Hello friends, ನಮಸ್ತೆ, welcome back to my channel. ಇವತ್ತು ನಿಮ್ಮ ಜೊತೆ ಸಿಂಪಲ್ ಆದ ಎಗ್ ಕರಿನ ಶೇರ್ ಮಾಡ್ತಾ ಇದ್ದೇನೆ. ನೀರು ದೋಸೆಗೆಲ್ಲ ತುಂಬ ಟೇಸ್ಟಿಯಾಗಿ ಬರ್ತದೆ, ಒಂದು ಸಲ ನೀವು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಫ್ರೆಂಡ್ಸ್. ಮೊದಲು ಕೊಕೊನೆಟ್ ಆಯಿಲ್ ನಾಲ್ಕೈದು ಟೇಬಲ್ ಸ್ಪೂನಷ್ಟು ಹಾಕಿ. ಆಯಿಲ್ ಬಿಸಿ ಆದಮೇಲೆ ಒಣಮೆಣಸು ಏಳು, ಖಾರ ಜಾಸ್ತಿ ಬೇಕಾದರೆ ಜಾಸ್ತಿ ಯೂಸ್ ಮಾಡ್ಬೋದು. ಒಂದೂವರೆ ಟೇಬಲ್ ಸ್ಪೂನ್ ಕೊತ್ತಂಬರಿ, ಒಂದು ಟೇಬಲ್ ಸ್ಪೂನ್ ಬಡಿಸೊಪ್ಪು, ಒಂದು ಟೀ ಸ್ಪೂನ್ ಜೀರಿಗೆ. ಇದನ್ನು ಸ್ವಲ್ಪ ರೋಸ್ಟ್ ಮಾಡಿ. ತುಂಬ ರೋಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಎಗ್ ಕರಿ ಅಲ್ಲ, ಸ್ವಲ್ಪ ರೋಸ್ಟ್ ಮಾಡಿದರೆ ಸಾಕು. ಎರಡು ದೊಡ್ಡ ಆನಿಯನ್ ಸ್ಲೈಸ್ ಮಾಡಿ ಹಾಕಿದ್ದೇನೆ. ಆನಿಯನ್ ಒಳ್ಳೆ ಸಾಫ್ಟ್ ಆಗಬೇಕು, ಅಷ್ಟು ಫ್ರೈ ಮಾಡಬೇಕು ನಾವು. ಸಿಂಪಲ್ ಅಂದರೆ ತುಂಬ ಸಿಂಪಲ್ ಆಗಿ ಉಂಟು. ಫೈವ್ ಮಿನಿಟ್ಸಲ್ಲಿ ನಿಮಗೆ ಇದು ರೆಡಿ ಆಗ್ತದೆ. ಟೊಮೆಟೊ ಒಂದು, ಟೊಮೆಟೊ ಜಾಸ್ತಿ ಬೇಡ, ಒಂದು ಟೊಮೆಟೊ ಸಾಕು. ನಾನಿಲ್ಲಿ ಏಳು ಮೊಟ್ಟೆ ಯೂಸ್ ಮಾಡ್ತಾ ಇದ್ದೇನೆ ಈ ಗ್ರೇವಿಗೆ. ಟೊಮೆಟೊ ಆನಿಯನ್ ಎಲ್ಲ ಒಳ್ಳೆ ಫ್ರೈ ಆಗಿದೆ. ಈಗ ಇದು ತಣ್ಣಗಾದ ಮೇಲೆ ನೀರು ಹಾಕಿ ಉಂಟಲ್ಲ ರುಬ್ಬಿ ರುಬ್ಬಿಟ್ಟು ಒಂದು ಸೈಡಲ್ಲಿ ಇಟ್ಬಿಡಿ. ಸಣ್ಣದಾಗಿ ರುಬ್ಬಬೇಕಿದನ್ನು. ಅದೇ ಪಾತ್ರೆಗೆ ಕೊಕೊನೆಟ್ ಆಯಿಲ್ ಹಾಕ್ತಾ ಇದ್ದೇನೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅರ್ಧ table spoon. Ginger garlic paste ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ ಮೇಲೆ ರುಬ್ಬಿದ ಮಸಾಲೆ ಉಂಟಲ್ಲ ನಾವು ಅದನ್ನೆಲ್ಲ ಹಾಕಬೇಕು. ಹಾಕಿಬಿಟ್ಟು ಆಗಲೇ ನೀರು ಹಾಕಲಿಕ್ಕೆ ಹೋಗಬೇಡಿ, ಸ್ವಲ್ಪ ಇದು ಕುದಿಲಿ. ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು chicken cubes one piece. Chicken cubes ಇಲ್ಲದಿದ್ದರೆ ಅದರ ಬದಲು ನೀವು Maggi cubes, noodles masala powder ಏನು ಬೇಕಾದರೂ ಯೂಸ್ ಮಾಡ್ಬೋದು. ಆಮೇಲೆ ಬೇಕಾದಷ್ಟು ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಈಗ ಒಳ್ಳೆ ಬಾಯ್ಲ್ ಆಗ್ತಾ ಬರುವಾಗ ಮೊಟ್ಟೆಯನ್ನು ನಾನು ಒಡೆದು ಹಾಕ್ತಾ ಇದ್ದೇನೆ. ಬಾಯ್ಲ್ಡ್ ಎಗ್ಗು ಕೂಡ ಹಾಕ್ಬೋದು ಈ ಗ್ರೇವಿಗೆ. ಬಾಯ್ಲ್ಡ್ ಎಗ್ಗಿಂತ ಈ ಥರ ಮೊಟ್ಟೆಯನ್ನುಂಟಲ್ಲ ಒಡೆದು ಹಾಕಿದ್ರೇ ಇಂಥ ಕರಿಗೆಲ್ಲ ಟೇಸ್ಟಾಗಿ ಬರೋದು. ಮೊಟ್ಟೆ ಹಾಕಿಬಿಟ್ಟು ಮಿಕ್ಸ್ ಮಾಡಲಿಕ್ಕೇನು ಹೋಗಬೇಡಿ, ಮುಚ್ಚಳ ಹಾಕಿ ಹತ್ತು ನಿಮಿಷ ಬೇಯಲಿಕ್ಕೆ ಬಿಡಿ. ಹತ್ತು ನಿಮಿಷ ಕೂಡ ಬೇಕಂತ ಇಲ್ಲ, ಐದು ನಿಮಿಷದಲ್ಲಿ ಆಗ್ತದೆ. ಮಾತ್ರ ಫ್ಲೇಮ್ ಉಂಟಲ್ಲ ಜಾಸ್ತಿ ಇಡಬೇಕು. ಈಗ ಮೊಟ್ಟೆ ಎಲ್ಲ ಬೆಂದಿದೆ. ಈಗ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಮುಚ್ಚಳ ಹಾಕಿ ಹಾಗೆ ಒಂದು ಐದು ನಿಮಿಷ ಬಿಟ್ಟು ಬಿಡಿ. ದಮ್ಮಲ್ಲಿ ಕರೆಕ್ಟಾಗಿ ಮೊಟ್ಟೆ ಬೇಯುತ್ತೆ. ಇದರ ಮೇಲ್ಗಡೆ ನಾನು ಸ್ವಲ್ಪ ಕರಿ ಲೀವ್ಸ್ ಹಾಕ್ತಾ ಇದ್ದೇನೆ. ಕರಿ ಲೀವ್ಸ್ ಕೂಡ ಹಾಕ್ಬೋದು, ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು, ಯಾವುದಿಷ್ಟುಂಟು ಅದನ್ನು ಸೇರಿಸಿ. ನೀರು ದೋಸೆಗೆ ಅಂತೂ ಒಳ್ಳೆ ಕಾಂಬಿನೇಷನ್, ಒಂದ್ಸಲ ನೀವು ಟ್ರೈ ಮಾಡಲೇಬೇಕು. ಈಗ ಇಲ್ಲಿ ಕರಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಒಂದ್ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಫ್ರೆಂಡ್ಸ್.